ಒಬ್ಬ ಸಚಿವ ಒಬ್ಬ ಯುವ ನಾಯಕಿಗೆ ರಾತ್ರಿ ಹೊತ್ತೇ ಕಾಲ್ ಮಾಡ್ತಾ ಇದ್ರು. ಇನ್ನೊಬ್ಬ ಪ್ರಭಾವಿ ನಾಯಕ ಮೇಕ್ ಮೀ ಹ್ಯಾಪಿ ಅಂತ ಹೇಳಿದ್ರು. ಮತ್ತೊಬ್ಬ ನಾಯಕ ನಿನಗೆ ಬಾಯ್ ಫ್ರೆಂಡ್ ಬೇಡವಾ ಅಂತ ಕೇಳ್ತಾ ಇದ್ರು. ಮಗದೊಬ್ಬ ನಾಯಕ ವಿಡಿಯೋ ಕಾಲ್ ಮಾಡುವಂತ ಹಿಂಸೆ ಕೊಡ್ತಾ ಇದ್ರು. ನಮಸ್ಕಾರ, Bookanakere Diaryಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಈಗ ರಾಜ್ಯದಲ್ಲಿ ನಿಮ್ಗೆಲ್ಲ ಗೊತ್ತು, ಹನಿ ಟ್ರ್ಯಾಪ್ ಬಗ್ಗೆ ಬಹಳ ಚರ್ಚೆ ಆಗ್ತಾ ಇದೆ. ಆದ್ರೆ ನಾನು ಹೇಳ್ತಿರೋದು ಹನಿ ಟ್ರ್ಯಾಪ್ ಮಾತ್ರ ಅಲ್ಲ, ರಾಜಕಾರಣದಿಂದ ಹೊರಗಿರುವಂತಹ ಮಹಿಳೆಯರನ್ನ, ಯುವತಿಯರನ್ನ, ಜೊತೆಗೆ ಅದೇ ಅವರದೇ ಪಕ್ಷದಲ್ಲಿರುವಂತಹ ಯುವ ನಾಯಕಿಯರನ್ನ, ಮಧ್ಯವಯಸ್ಕ ಮಹಿಳೆಯರನ್ನ ಹೇಗೆ ದುರ್ಬಳಕೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ, ಮತ್ತೆ ಅವರಿಗೆ ಯಾವೆಲ್ಲ ರೀತಿಯಲ್ಲಿ ಹಿಂಸೆ ಕೊಡ್ತಾರೆ, ದೌರ್ಜನ್ಯಗಳನ್ನ ಮಾಡ್ತಾರೆ ಅಂತ ಹೇಳ್ತೀನಿ ಇವತ್ತಿನ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ನೀವು ಇನ್ನೂ ಕೂಡ Bookanakere Diaryಯನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ ವಿನಂತಿ ಮಾಡ್ತೀನಿ. ನಾನು ಕೆಲವೊಂದು ಉದಾಹರಣೆಗಳ ಮೂಲಕ ಈ ಒಟ್ಟಾರೆಯಾಗಿ ರಾಜಕಾರಣದಲ್ಲಿ ಯುವತಿಯರ ಬಗ್ಗೆ, ಮಹಿಳೆಯರ ಬಗ್ಗೆ ಇರುವಂತಹ ಪರಿಸ್ಥಿತಿ ಎಷ್ಟು ದಾರುಣವಾಗಿದೆ ಅನ್ನುವಂಥದ್ದನ್ನ ಹೇಳ್ತೀನಿ. ಮೊದಲ ಉದಾಹರಣೆ, ಒಬ್ಬ ಪ್ರಭಾವಿ ಸಚಿವರು ಅವರು ಒಬ್ಬ ಯುವ ನಾಯಕಿಗೆ ಪ್ರತಿದಿನ ರಾತ್ರಿ ಹೊತ್ತು ಕಾಲ್ ಮಾಡ್ತಾ ಇದ್ರು. ರಾತ್ರಿ ಹೆಚ್ಚು ಕಡಿಮೆ 9 ಗಂಟೆ ಮೇಲೆ, 10 ಗಂಟೆ ಮೇಲೆ ಅವರು ಕಾಲ್ ಮಾಡ್ತಾ ಇದ್ರು. ಆ ಯುವ ನಾಯಕಿ ಕಾಲ್ ರಿಸೀವ್ ಮಾಡ್ತಿರ್ಲಿಲ್ಲ. ಒಂದು ದಿನ ಅಚಾನಕ್ಕಾಗಿ ಆ ಯುವ ನಾಯಕಿ ಎದುರು ಸಿಕ್ಕಾಗ, ಯಾಕೆ ನನ್ನ ಫೋನ್ ಪಿಕ್ ಮಾಡಲ್ಲ ನೀವು ಅಂತ ಕೇಳಿದ್ದಾರೆ. ಸಹಜವಾಗಿ ಆ ಯುವ ನಾಯಕಿ, ಸರ್ ನಾನು ರಾತ್ರಿ 9 ಗಂಟೆ 10 ಗಂಟೆ ಮೇಲೆ ಸಾಮಾನ್ಯವಾಗಿ ಯಾರ ಕಾಲ್ನು ಪಿಕ್ ಮಾಡಲ್ಲ, ಅನ್ಲೆಸ್ ನಮ್ಮ ಫ್ಯಾಮಿಲಿ ಮತ್ತೆ ಫ್ರೆಂಡ್ಸ್ ಕಾಲ್ ಮಾಡಿದ್ರೆ ಮಾತ್ರ ಪಿಕ್ ಮಾಡ್ತೀನಿ, ತಾವು ಕೂಡ ಸಾಧ್ಯವಾದಷ್ಟು ಬೇಗ ಕಾಲ್ ಮಾಡಿ, ನಾನು ಖಂಡಿತ ಪಿಕ್ ಮಾಡ್ತೀನಿ ಅಂತ ತುಂಬಾ ಪೊಲೈಟ್ ಆಗಿ ಹೇಳಿದ್ದಾರೆ. ಆದ್ರೆ ಆ ಸಚಿವ ಅಷ್ಟಕ್ಕೆ ಸುಮ್ಮನಾಗಿಲ್ಲ. ಯಾಕೆ ಪಿಕ್ ಮಾಡಲ್ಲ ನೀನು? ನೀನು ಇನ್ನೂ ಬೆಳಿಬೇಕಿರೋ ಹುಡುಗಿ, ನನ್ನ ಸಪೋರ್ಟ್ ಇಲ್ಲದೆ ಬೆಳಿತೀಯಾ? ನೀನ್ ಕಾಲ್ ಪಿಕ್ ಮಾಡ್ಬೇಕು, ರಾತ್ರಿ ಹೊತ್ತು ಕಾಲ್ ಮಾಡ್ಬಾರ್ದ ನಿನ್ಗೆ ಅಂತೇಳಿ ಸ್ವಲ್ಪ ಏರು ದನಿನಲ್ಲಿ ಮಾತಾಡಿದರೆ, ಬೈಗುಳದ ರೀತಿನಲ್ಲಿ ಮಾತಾಡಿದ್ದಾರೆ. ಸಹಜವಾಗಿ ಆ ಯುವನಾಯಕಿ ಸ್ವಲ್ಪ ಗಲಿಬಿಲಿಯಾಗಿದ್ದಾರೆ. ಯಾರ ಹತ್ರ ಸಮಸ್ಯೆ ಹೇಳ್ಕೋಬೇಕು ಅಂತ ತೋಚಿಲ್ಲ. ಯಾಕೆಂದ್ರೆ ಆ ಸಚಿವ ಬಹಳ ಪ್ರಭಾವಿ, ಮುಖ್ಯಮಂತ್ರಿಗಳಿಗೆ ಆಪ್ತ, ಮತ್ತೆ ಫಸ್ಟ್ ಟೈಮ್ ಮಿನಿಸ್ಟರ್ ಆದ್ರೂ ಕೂಡ ಸಿಕ್ಕಾಪಟ್ಟೆ ಪ್ರಭಾವಿ. ಫಸ್ಟ್ ಟೈಮ್ ಆಕ್ಚುಲಿ ಅವರು MLC ಆಗಿದ್ದು ಕೂಡ ಅಕ್ರಮದಿಂದ, ಕಾಂಗ್ರೆಸ್ ಮತಗಳನ್ನ ವಿಭಜನೆ ಮಾಡಿ, ಬೆಂಗಳೂರಿನವರೇ. ಸೊ ಅಂತ ಸಚಿವರ ವಿರುದ್ಧ ದೂರ ಹೆಂಗ್ ಕೊಡೋದು, ಯಾರ ಹತ್ರ ಹೇಳ್ಕೊಳ್ಳೋದು ಅಂತೇಳಿ ಆ ಯುವತಿಗೆ ಗೊತ್ತಾಗಿಲ್ಲ, ಗಲಿಬಿಲಿಯಾಗಿದ್ದಾರೆ.
ಕಡೆಗೊಬ್ರು ಆಪ್ತರ ಬಳಿ ಹೇಳ್ಕೊಂಡಿದ್ದಾರೆ, ಅವರು ಆತ ಇರೋದೇ ಹಂಗೆ, ಯಾರಿಗೆ ಎಲ್ಲರಿಗೂ ಬೈತಿರ್ತಾರೆ, ಅವ್ರಿಗೆ ರತಿಗಳು ಬೇಕು. ಯಾಕೆಂದ್ರೆ ಒಂದು ಅವ್ರು ಮೂಲತಃ ರಿಯಲ್ ಎಸ್ಟೇಟ್ನವರು, ರಿಯಲ್ ಎಸ್ಟೇಟ್ ಮಾಡಿದ್ದಾರೆ, ಅದ್ರಲ್ಲಿ ಸಿಕ್ಕಾಪಟ್ಟೆ ದುಡ್ಡು ಮಾಡಿದ್ದಾರೆ, ಈಗ ಅಧಿಕಾರನೂ ಇದೆ. ದುಡ್ಡು ಮತ್ತು ಅಧಿಕಾರ ಎರಡರ ಮದ ಹಂಗಾಡಿಸುತ್ತೆ, ಅವ್ರಿಗೆ ಕಂಡವರೆಲ್ಲ ರತಿ ತರ ಕಾಣಿಸ್ತಿರ್ತಾರೆ, ಹಾಗಾಗಿ ಬೈಕೊಂಡು ಓಡಾಡ್ತಿರ್ತಾರೆ ಅಂತೇಳಿ ಹೇಳಿದ್ದಾರೆ. ಆ ಹುಡುಗಿ ಅಥವಾ ಯುವ ನಾಯಕಿ ಸುಮ್ಮನಾಗಿದ್ದಾರೆ. ಏನ್ ಬೇರೆ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ಈಗ ಆ ಒಬ್ಬ ಸಚಿವನ್ನ, ಆ ಪ್ರಭಾವಿ ಸಚಿವರನ್ನ ಅವಾಯ್ಡ್ ಮಾಡ್ಕೊಂಡು ಓಡಾಡ್ತಾ ಇದ್ದಾರೆ. ಇದು ಮೊದಲ ಉದಾಹರಣೆ ಆಯ್ತಾ. ಈಗ ಇನ್ನೊಂದು ಉದಾಹರಣೆ ಕೊಡ್ತೀನಿ. ಅವರು ಕೂಡ ಪ್ರಭಾವಿ ನಾಯಕ, ಎದುರಿಗೆ ಒಬ್ಬ ಯುವ ನಾಯಕಿ ಸಿಕ್ಕಿದ್ದಾರೆ. ಯುವ ನಾಯಕಿ ಸಿಕ್ಕಿದಾಗ ನಾವು ನೀವೆಲ್ಲ ಕೇಳಿದ ರೀತಿಯಲ್ಲಿ how are you ಅಂತ ಹೇಳಿದ್ದಾರೆ. ಅದಕ್ಕೆ ಆ ಪ್ರತಿಕ್ರಿಯೆ ನೀಡಿದಂತಹ ಆ ಯುವ ನಾಯಕಿ ಅವ್ರೇನ್ ಹೇಳಿದಾರೆ ಅಂದ್ರೆ, ಕಾಂಗ್ರೆಸ್ ಪಕ್ಷದಲ್ಲಿ ಈಗ ಎಲ್ಲವೂ ಸರಿ ಇಲ್ಲ, ಸರ್ಕಾರದಲ್ಲಿ ಏನು ಕೆಲಸ ಆಗ್ತಿಲ್ಲ, ಸಚಿವರು ಕೈಗೆ ಸಿಗ್ತಿಲ್ಲ, ಕಾರ್ಯಕರ್ತರಿಗೆ ಕವಡೆ ಕಾಸಿನ ಕಿಮ್ಮತ್ತಿಲ್ಲ ಅನ್ನೋ ಇದೆಲ್ಲವನ್ನ ಹೇಳೋ ಬದಲಿಗೆ ಸಿಂಪಲ್ ಆಗಿ I am not happy ಅಂತ ಹೇಳಿದ್ದಾರೆ. ಮಾಮೂಲಿ ತಾನೆ ಅದು ಆ ರೀತಿ ಹೇಳೋದು. ಅದಕ್ಕೆ ಏನ್ ಹೇಳ್ಬೇಕು ಆ ಪುಣ್ಯಾತ್ಮ, ಪುಣ್ಯಾತ್ಮ ಅಂತ ಹೇಳ್ಬೇಕು, ದುರುಳ ಏನ್ ಹೇಳ್ಬೇಕು? Make me happy, I will make you happy ಅಂತ ಹೇಳಿದ್ದಾರೆ. ಎಂತ ದುಷ್ಟ ಮನಸ್ಥಿತಿ ಅಲ್ಲ. ಯಾರೋ ಒಬ್ಬ ಕಾರ್ಯಕರ್ತರು ಸಹಜವಾಗಿ ಮಾತಾಡಿದ್ದಕ್ಕೆ ಇನ್ನೇನ್ ಹೆಚ್ಚೇನ್ ಮಾತಾಡಿಲ್ಲ, ಅವರು how are you ಅಂದಿದ್ದಾರೆ, ಇವರು not happy ಅಂದಿದ್ದಾರೆ. ಇಷ್ಟಕ್ಕೆ ಆಲ್ರೆಡಿ ಅವರು ಕರೆದು ಬಿಟ್ಟಿದ್ದಾರೆ. ಎಂಥ ದುಷ್ಟ ಮನಸ್ಥಿತಿಗಳು. ಎಗೇನ್ ಪ್ರಾಬ್ಲಮ್ ಏನಾಗಿದೆ ಆ ಯುವ ನಾಯಕಿಗೆ ಅಂತಂದ್ರೆ, ಅವ್ರ ವಿರುದ್ಧ ಯಾರ ಹತ್ರ ಕಂಪ್ಲೇಂಟ್ ಕೊಡ್ಬೇಕು? ಅವರು ಸಿಕ್ಕಾಪಟ್ಟೆ ಪ್ರಭಾವಿ, ಎಲ್ಲ ಮುಂಚೂಣಿ ನಾಯಕರಿಗೆ ಏನು ಹತ್ರದಲ್ಲಿರುವಂಥವ್ರು, ಎಲ್ಲರ ಜೊತೆಗೆ ಗುಡ್ ಬುಕ್ಸ್ ಅಲ್ಲಿ ಇರುವಂಥವ್ರು, ಅವ್ರ ವಿರುದ್ಧ ಕಂಪ್ಲೇಂಟ್ ಕೊಡೋದು ಹೇಗೆ ಅನ್ನುವಂಥದ್ದು ಗೊತ್ತಾಗಿಲ್ಲ. ಅವರು ಕೂಡ ಅವ್ರಿಗೇನೋ ಒಳೊಳಗೆ ನೊಂದ್ಕೊಂಡು ಬೆಂದ್ಕೊಂಡು ಹಾಗೆ ಇದ್ದಾರೆ. ಇದೆರಡಾಯ್ತಾ. ಮತ್ತೊಂದು ಎಕ್ಸಾಂಪಲ್, ಈ ನಾಯಕ ಬಹಳ ಉಗ್ರ ಭಾಷಣ ಮಾಡ್ತಾರೆ, ಮಾತೆತ್ತಿದ್ರೆ ಸಂವಿಧಾನದ ಕಾಲಂಗಳನ್ನ ಉಲ್ಲೇಖ ಮಾಡ್ತಾರೆ, ರಾಜ್ಯಾಂಗ ಶಾಸಕಾಂಗದ ಬಗ್ಗೆ ಮಾತಾಡ್ತಾರೆ. ಅವರು ಮಧ್ಯ ವಯಸ್ಕ ಮಹಿಳೆಯೊಬ್ಬರಿಗೆ ನಿನಗೆ ಬಾಯ್ ಫ್ರೆಂಡ್ ಬೇಡವಾ, ಬಾಯ್ ಫ್ರೆಂಡ್ ಮಾಡ್ಕೋ, ಬಾಯ್ ಫ್ರೆಂಡ್ ಇರ್ಬೇಕು ಅಂತೆಲ್ಲ ಮೆಸೇಜ್ ಮಾಡಿದ್ದಾರೆ. ಅದು ಒಂದಲ್ಲ ಎರಡಲ್ಲ, ಸುಮಾರು ಸಲ ಹಂಗ್ ಮೆಸೇಜ್ ಮಾಡಿದ್ದಾರೆ. ಪದೇ ಪದೇ ಹಂಗ್ ಮೆಸೇಜ್ ಮಾಡಿದ್ರೆ ಯೋಚನೆ ಮಾಡಿ, ನಾನಾಗ್ಲೇ ಹೇಳಿದೆ ಅವರು ಮಧ್ಯವಯಸ್ಕ ಮಹಿಳೆ ಅಂತ. ಅವ್ರ ಮನೆಯಲ್ಲಿ ಆ ರೀತಿಯ ಮೆಸೇಜ್ಗಳನ್ನ ನೋಡಿದ್ರೆ ಆ ಕುಟುಂಬದ ಪರಿಸ್ಥಿತಿ ಏನಾಗ್ಬೋದು, ಆ ಮಹಿಳೆಯ ಮನಸ್ಥಿತಿ ಏನಾಗ್ಬೋದು, ಕಾಮನ್ ಸೆನ್ಸ್ ಬೇಡವಾ? ಅದಕ್ಕೆ ನಾನು ಹೇಳಿದ್ದು, ಮನುಷ್ಯ ಮಾತಾಡಿದ್ರೆ ಸಂವಿಧಾನ, ಆ ಕಾಲಮ್ಮು, ಆ ಶೆಡ್ಯೂಲು, ರಾಜ್ಯಾಂಗ, ಶಾಸಕಾಂಗ ಅಂತೆಲ್ಲ ಉಗ್ರ ಭಾಷಣ ಮಾಡುವಂತಹ ನಾಯಕ ಬಹುಶಃ ನಾನು ಕೊಡ್ತಿರೋ ಕ್ಲೂಗಳಲ್ಲಿ ಮೊದಲಿಂದನೂ ಇಲ್ಲಿವರೆಗೂ ನಿಮ್ಗೆ ಯಾರು ಇಂತಿಂತ ಕೆಲಸ ಮಾಡ್ತಿದ್ರೆ ಅಂತ ಗೊತ್ತಾಗಿದೆ ಅಂತ ಅನ್ಕೊಳ್ತೀನಿ. ಆ ಮನುಷ್ಯ ಹಿಂಗೆ ಮೆಸೇಜ್ ಮಾಡ್ತಾರಂತೆ. ಇದು ಪೀಡಿಸೋದಲ್ವಾ, ಹಿಂಸೆ ಕೊಡೋದಲ್ವಾ, ದೌರ್ಜನ್ಯ ಅಲ್ವಾ? ಓಕೆ, ನೆಕ್ಸ್ಟ್ ಇನ್ನೂ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಅವರು ಕಾಂಗ್ರೆಸ್ ಪಕ್ಷದ ಮಹಾನ್ ನಾಯಕ. ಸಾಮಾನ್ಯವಾಗಿ ಏನೇನೋ ಕಾರಣಗಳಿಗೆ ಯುವ ನಾಯಕಿಯರು ಅವ್ರಿಗೆ ದೂರ ಕಾಲ್ ಮಾಡ್ತಾರಲ್ಲ, ಕಾಲ್ ಮಾಡಿದಾಗ ಏನ್ ಹೇಳ್ಬೇಕು ಅವರು? ಏನಾದ್ರೂ ಕೇಳ್ಕೋಬೇಕು ಅಂದ್ರೆ ನಿಮ್ಗೆ ಮಾಮೂಲಿ ವಾಯ್ಸ್ ಕಾಲೇ ಸಾಕಲ್ವಾ? ವಿಡಿಯೋ ಕಾಲ್ ಮಾಡಿ ಅಂತ ಯಾಕೆ ಹಿಂಸೆ ಕೊಡ್ಬೇಕು? ಅವರು ವಿಡಿಯೋ ಕಾಲ್ ಮಾಡಿ ಅಂತ ಹಿಂಸೆ ಕೊಡೋದು, ಅದರಲ್ಲೂ ರಾತ್ರಿ ಹೊತ್ತೇ ವಿಡಿಯೋ ಕಾಲ್ ಮಾಡಿ ಅಂತ ಹಿಂಸೆ ಕೊಡೋದು. ಇದು ಎಷ್ಟು ಮಟ್ಟಿಗೆ ಹೋಗಿತ್ತು ಅಂತಂದ್ರೆ, ಪಾಪ ಅವ್ರ ಹೆಸರು ವಿದ್ಯಾದೇವತೆ ಇದೆ ಅವ್ರ ಹೆಸರಿನಲ್ಲಿ, ಅಂತ ಒಬ್ಬ ನಾಯಕಿಗೆ ಹಿಂಸೆ ಕೊಟ್ಟು ಕೊಟ್ಟು ಕಡೆಗೆ ಅವರು ಪಕ್ಷನೇ ಬಿಟ್ಟು ಹೋಗೋ ರೀತಿ ಮಾಡ್ಬಿಟ್ರು. ಈಗ ಅವರು JDS ನಲ್ಲೂ ಸೆಟ್ಲ್ ಆಗಿದ್ದಾರೆ. ಇಷ್ಟೇ ಅಲ್ಲ, ಅದೇ ಮಹಾನಾಯಕ ನೀವು ದೆಹಲಿ ನಾಯಕರನ್ನ ಹೋಗಿ ಭೇಟಿ ಮಾಡಿ, ವಿನಾಕಾರಣ ಒಬ್ಬ ಯುವ ನಾಯಕಿ ಯಾಕೆ ಹೋಗಿ ದೆಹಲಿ ನಾಯಕರನ್ನ ಭೇಟಿ ಮಾಡ್ಬೇಕು, ದೆಹಲಿಗೆ ಯಾಕೆ ಹೋಗ್ಬೇಕು? ಒಂದು ಪರ್ಟಿಕ್ಯುಲರ್ ಆಗಿ ಈ ಕೆಲಸಕ್ಕೆ ನೀವು ಹೋಗಿ ಭೇಟಿ ಮಾಡಿ ಅಂತ ಹೇಳ್ಬೇಕು. ಅದರ್ವೈಸ್ ದೆಹಲಿ ನಾಯಕರನ್ನ ಭೇಟಿ ಮಾಡಿ ಅಂತ ಹೇಳಿದ್ರೆ ಯಾವ ಕಂಟೆಕ್ಸ್ಟ್ ಅಲ್ಲಿ ಹೇಳಿದ್ದಾರೆ, ಯಾವ ಕಾರಣಕ್ಕೋಸ್ಕರ ಹೇಳ್ತಿದ್ದಾರೆ? ಇವೆಲ್ಲ ಏನು ಅಂದ್ರೆ, ನಮ್ಮ ಹತ್ರ ಅಧಿಕಾರ ಇದೆ, ನಾನು ಏನ್ ಬೇಕಾದ್ರೂ ಮಾಡಬಲ್ಲೆ, ನನಗೆ ನೆಟ್ವರ್ಕ್ ಇದೆ, ನೆಟ್ವರ್ತ್ ಇದೆ ಅನ್ನೋ ಕಾರಣಕ್ಕೆ ಈ ನಾಯಕರು ಹಿಂಗ್ ನಡ್ಕೊಂಡ್ರೆ, ರಾಜಕಾರಣಕ್ಕೆ ಬರುವಂತಹ ಯುವ ನಾಯಕಿಯರು, ಅದರಲ್ಲೂ ಕೂಡ ಗಾಡ್ ಫಾದರ್ ಇಲ್ಲದೆ ಬರುವಂತವ್ರು ಏನ್ ಮಾಡ್ಬೇಕು, ಎಲ್ಲಿಗೆ ಹೋಗ್ಬೇಕು, ಹೇಗೆ ಇದನ್ನ ಡೈಜೆಸ್ಟ್ ಮಾಡ್ಕೋಬೇಕು? ಸೊ ಇಂಥ ಪರಿಸ್ಥಿತಿ ಇದೆ. ಇದು ಕಾಂಗ್ರೆಸ್ ಪಕ್ಷದಲ್ಲಿ ಮಾತ್ರ ಇಲ್ಲ, ಬಿಜೆಪಿ JDS ನಲ್ಲಿ ಇದಕ್ಕೆ ಏನೇನೂ ಹೊರತಾಗಿಲ್ಲ. ಅಲ್ಲಿಯೂ ಕೂಡ ಇಂಥದ್ದೆಲ್ಲ ಅನಿಷ್ಟಗಳು, ಅಸಹ್ಯಗಳು, ಅಸಂಬದ್ಧತೆಗಳು ಎಲ್ಲವೂ ನಡೀತಿದ್ದಾವೆ. ಸೊ ನಾನು ಯಾಕೆ ಇದನ್ನ ಹೇಳಿದೆ ಅಂತಂದ್ರೆ, ಈಗೆಲ್ಲ ಮಾತೆತ್ತಿದ್ರೆ ಸಾಕು ಹನಿ ಟ್ರ್ಯಾಪ್ ಬಗ್ಗೆ ಬಹಳ ಸುಬುಗರ ರೀತಿ, ಸತ್ಯವಂತರ ರೀತಿ, ಸತ್ಯ ಹರಿಶ್ಚಂದ್ರ ರೀತಿ ಮಾತಾಡ್ತಿದ್ದಾರೆ ನಾಯಕರು. ಆದ್ರೆ ಒಳಗೆ ಕೊಳ್ತೋಗಿದ್ದಾರೆ ಅನ್ನೋ ಕಾರಣಕ್ಕೆ ನಾನು ನಿಮ್ಗೆ ಹೇಳಿದೆ. ನಾನು ಇಷ್ಟು ಜನ, ನಾಲ್ಕು ಜನದಾಗೆ ನಾಲ್ಕು ಎಕ್ಸಾಂಪಲ್ ಕೊಟ್ಟೆ ಅಲ್ಲ, ಅವ್ರ ಬಗ್ಗೆ ಯಾರು ಚರ್ಚೆ ಮಾಡ್ತಿಲ್ಲ ಹೊರಗಡೆ. ಬಟ್ ಅವರೆಲ್ಲ ಒಳೊಳಗೆ ಈ ರೀತಿ ಮಾಡ್ತಿದ್ದಾರೆ. ಒಬ್ಬ ನೀನು ರಾತ್ರಿ ಹೊತ್ತು ಕಾಲ್ ಮಾಡು ಅಂತ ಹಿಂಸೆ ಕೊಡ್ತಾನೆ, ಇನ್ನೊಬ್ಬ ನೀನು make me happy, I will make you happy ಅಂತ ಹೇಳ್ತಾನೆ, ಮತ್ತೊಬ್ಬ ಬಾಯ್ ಫ್ರೆಂಡ್ ಬೇಡವಾ ಅಂತ ಕೇಳ್ತಾನೆ, ಇನ್ನೊಬ್ಬ ಏನೋ ವಿಡಿಯೋ ಕಾಲ್ ಮಾಡು ಅಂತ ಹಿಂಸೆ ಕೊಡ್ತಾನೆ. ಸೊ ಇಂಥದ್ದು ಮಾಡ್ತಿದ್ದಾರೆ. ನಿಜ, ಇದು ವಾಸ್ತವ. ರಾಜಕಾರಣ ಇಂಥ ಈಗೇನೇ ಇರೋದು, ಕೆಟ್ಟ ಪರಿಸ್ಥಿತಿನಲ್ಲೇ ಇರೋದು. ಬಟ್ ಅನಿವಾರ್ಯ ಯುವ ನಾಯಕಿಯರು ಏನು ಅಂತಂದ್ರೆ ಇದನ್ನ ದಿಟ್ಟವಾಗಿ ಎದುರಿಸಲೇಬೇಕು. ಈಗ ನಾನು ಇಷ್ಟು ಜನ ಹೇಳಿದ್ದಲ್ಲ, ಒಬ್ರು ಮಾತ್ರ ಪಕ್ಷ ಬಿಟ್ಟು ಹೊರಗಡೆ ಹೋಗ್ಬಿಟ್ಟಿದ್ದಾರೆ, ಬಟ್ ಇನ್ ಮೂರು ಜನ ಒಳಗಡೆ ಫೈಟ್ ಮಾಡ್ತಾನೆ ಇದ್ದಾರೆ. ನನಗೆ ಪರ್ಸನಲಿ ಅವ್ರು ಗೊತ್ತು, ನಾನು ಅವ್ರಿಗೆ ಮಾರಲಿ ನಾನು ಸಪೋರ್ಟ್ ಮಾಡ್ತಿದ್ದೀನಿ. ಸೊ ಈ ರೀತಿ ಅವ್ರು ಖಂಡಿತ ಇದ್ದೇ ಇರ್ತಾರೆ. ನಿಮಗೂ ಯುವ ನಾಯಕಿಯರು, ಹೊಸದಾಗಿ ಬರುವಂಥವ್ರು, ಹಾಲಿ ಇರುವಂಥವ್ರು, ಇವರೆಲ್ಲರೂ ಕೂಡ ದಿಟ್ಟವಾಗಿ ಇಂತಹ ಪರಿಸ್ಥಿತಿಯನ್ನ ಎದುರಿಸಬೇಕು. ಎಲ್ಲಕ್ಕಿಂತ ಹೆಚ್ಚಾಗಿ ರಾಜಕಾರಣಕ್ಕೆ ಮಹಿಳೆಯರು ಬರುವಂತ ಸಂಖ್ಯೆ ಹೆಚ್ಚಾಗಬೇಕು. ಆಬ್ವಿಯಸ್ಲಿ ಒಂದ್ಸಲ ಇವ್ರ ಸಂಖ್ಯೆ ಹೆಚ್ಚಾದ ತಕ್ಷಣ ಇವರ ಈ ದೌರ್ಜನ್ಯ, ದರ್ಪ, ದುಷ್ಟ ಬುದ್ಧಿಗಳು ಕಮ್ಮಿ ಆಗ್ತವೆ ಅಂತೇಳಿ ಹೋಪ್ಸ್ ಇಡ್ತಿದ್ದೀನಿ. ಈ ಸಂದರ್ಭದಲ್ಲಿ ನಿಮ್ಗೆ ಹೇಳಬೇಕಿತ್ತು ಅಂತ ಅನ್ನಿಸ್ತು, ಆ ಕಾರಣಕ್ಕೋಸ್ಕರ ಈ ವಿಡಿಯೋವನ್ನ ಮಾಡಿದೆ. ನಮಸ್ಕಾರ. ಒನ್ಸ್ ಅಗೈನ್ ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತೀನಿ, ಈ ರೀತಿಯ ಮಾಹಿತಿಗಳನ್ನ, ಸಂಗತಿಗಳನ್ನ ನಿಮ್ಮ ಮುಂದೆ ಇಡ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತೀನಿ. ನಂದು ಆಸ್ ಯೂಶುವಲ್ ನ್ಯೂಸ್ ಅಲ್ಲ. ಇಂತಹ ಸಂಗತಿಗಳು, ಕುತೂಹಲಕಾರಿ ಸಂಗತಿಗಳು, ಆಘಾತಕಾರಿ ಸಂಗತಿಗಳು, ಆಶ್ಚರ್ಯಕಾರಿ ಸಂಗತಿಗಳು ನಿಮ್ಮ ಮುಂದೆಗೆ ಬರಬೇಕು ಅಂತಂದ್ರೆ, ನಾನು ಅದನ್ನ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡಬೇಕು ಅಂತಂದ್ರೆ ನಿಮ್ಮ ಬೆಂಬಲ, ನಿಮ್ಮ ಸಹಕಾರ ಅತ್ಯಗತ್ಯ. ದಯವಿಟ್ಟು Bookanakere Diaryಯನ್ನ ಬೆಂಬಲಿಸಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.